ಎಲ್ರಿಗೂ ನಮಸ್ಕಾರ, welcome back to DhanHitha channel. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನನ್ನ ಮಗಳಿಗೆ ತೋಟದಲ್ಲಿ ಬ್ರೇಕ್ಫಾಸ್ಟ್ ತಿನ್ನಿಸ್ತಾ ಇದ್ದೆ. ಅಲ್ಲೊಂದು ನಾಯಿ ಮರಿ ಇತ್ತು, ಅದನ್ನ ನೋಡಿ ಅವಳು ತಿಂತಾಯಿದ್ಲು ಬ್ರೇಕ್ಫಾಸ್ಟ್. ಇದು ನಮ್ಮನೇಲಿರುವಂಥ ಅಕ್ವೇರಿಯಂ. ಇವಾಗ ಇದರಲ್ಲಿರೋದು ಇದು ಒಂದೇ ಫಿಶ್. ಬೇರೆ ಫಿಶ್ ತಂದು ಹಾಕ್ತೀವಿ, ಬಟ್ ಅದು ಒಂದು ತ್ರೀ ಫೋರ್ ಮಂತ್ಸ್ ಅಷ್ಟೇ ಇರುತ್ತೆ, ಮತ್ತೇನೋ ಗೊತ್ತಿಲ್ಲ ಸತ್ತೋಗುತ್ತೆ. ಸೊ ಬೇಡ ಅಂತೇಳಿ ಹಾಕ್ತಾಯಿಲ್ಲ ಇವಾಗ ಬೇರೆ ಫಿಶ್ ಇದಕ್ಕೆ. ಸೊ ಇದೇ ಒಂದು ಆರಾಮಾಗಿರಲಿ ಅಂತೇಳಿ. ನಾವಿವಾಗ ಉಡುಪಿಗೆ ಹೊರಟಿದ್ದೀವಿ. ನೋಡಿ, ಇದು ನಮ್ಮೂರಿನ ಬಸ್ ಸ್ಟಾಪ್. ಮಾರ್ಚ್ ಏಪ್ರಿಲ್ ಬಂದರೆ ಇಲ್ಲಿ ಫುಲ್ ಫ್ಲೆಕ್ಸ್ ಎಲ್ಲ ತುಂಬ ಇರುತ್ತೆ, ಬ್ಯಾನರ್ಸ್ ಎಲ್ಲ. ಅಂದರೆ ಬ್ರಹ್ಮಕಲಶೋತ್ಸವ, ಜೀರ್ಣೋದ್ಧಾರ ಅದೆಲ್ಲ ಇರುತ್ತಲ್ವ, ಸೊ ಅದು ಮಾರ್ಚ್ ಏಪ್ರಿಲ್ ಜಾಸ್ತಿ ಇರುತ್ತೆ ಸಮ್ಮರಲ್ಲಿ. ಇವಾಗ ನಾವು ಬಸ್ಸಲ್ಲಿ ಉಡುಪಿಗೆ ಹೋಗ್ತಾ ಇದ್ದೀವಿ. ನಾವು ಊರಿಗೆ ಬಂದರೆ ಜಾಸ್ತಿ ಬಸ್ಸೇ ಬಸ್ಸಲ್ಲಿ ಹೋಗೋದು ಇಷ್ಟಪಡ್ತೀವಿ. ತುಂಬಾ ಖುಷಿ ಆಗುತ್ತೆ ಬಸ್ಸಲ್ಲಿ ಹೋಗೋದು. ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಕಡಿಮೆ ಬಸ್ಸಲ್ಲಿ ಓಡಾಡೋದು, ಊರಿಗೆ ಬಂದು ಜಾಸ್ತಿಯಾಗಿ ಬಸ್ಸಲ್ಲೇ ಹೋಗ್ತೀವಿ ಆಚೆ ಈಚೆ. ಉಡುಪಿಗೆ ರೀಚ್ ಆದ್ವಿ. ಇಲ್ಲಿ ಟೈಲರ್ ಶಾಪಿಗೆ ಹೋಗ್ಲಿಕ್ಕಿತ್ತು, ಅಲ್ಲಿ ಬಟ್ಟೆ ಸ್ಟಿಚ್ಚಿಗೆ ಕೊಟ್ಟು ಇವಾಗ ಮನೆಗೆ ರಿಟರ್ನ್ ಹೊರಟ್ವಿ. ಮನೆ ಕಡೆಗೆ ಹೋಗುವಂಥ ಬಸ್ ಬಂತು. ನಮ್ಮ ಮನೆ ಹತ್ರನೇ ಇರುವಂಥ ವೀರಮಾರುತಿ ಟೆಂಪಲಲ್ಲಿ ಇವತ್ತು ವಿಶೇಷ ಪೂಜೆ ಇತ್ತು. ನಾನು, ಅಮ್ಮ, ಮಕ್ಕಳು ಈ ಟೆಂಪಲಿಗೆ ಬಂದ್ವಿ ಇವಾಗ. ಇದು ನಮ್ಮನೆಯ ನಿಯರ್ ಇರುವಂಥ ಟೆಂಪಲ್. ಇಲ್ಲಿಗೆ ಬಂದು ಗಂಧ ಪ್ರಸಾದ ತಗೊಂಡು ದೇವ್ರಿಗೆ ಕೈ ಮುಗಿದು ಊಟಕ್ಕೆ ಬಂದ್ವಿ. ಇವತ್ತು ನೈಟ್ ಇಲ್ಲಿ ಪ್ರೋಗ್ರಾಮ್ ಕೂಡ ಇರುತ್ತೆ, ಸ್ಟೇಜ್ ಪ್ರೋಗ್ರಾಮ್ ಆಗಲಿ, ಡ್ಯಾನ್ಸ್, ನಾಟಕ ಇದೆಲ್ಲ ಪ್ರೋಗ್ರಾಮ್ ಇದೆ ಇವತ್ತು ನೈಟ್ ಇಲ್ಲಿ. ಊಟನೂ ತುಂಬ ಚೆನ್ನಾಗಿತ್ತು, ಎಷ್ಟೊಂದು ವೆರೈಟಿ ಇದೆ ನೋಡಿ. ಟೆಂಪಲ್ ಊಟದ ಇದರಲ್ಲಿ ರಸಮ್ ಅಂತ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಊಟ ಎಲ್ಲ ಮುಗಿಸಿ ನಾವು ಮನೆ ಹತ್ರ ಹೋಗ್ತಾ ಇದ್ದೀವಿ. ಇದು ನಮ್ಮ ಮನೆ ಹತ್ರ ಇರುವಂಥ ಮಾವಿನಕಾಯಿ ಮರ ನೋಡಿ, ಎಷ್ಟೊಂದು ಮಾವಿನಕಾಯಿ ಬಿಟ್ಟಿದೆ ಇದರಲ್ಲಿ. ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ.
ಮಾವಿನಕಾಯಿ, ಜಾಕ್ ಫ್ರೂಟ್ ಈ ಥರ ಸೀಸನ್ ಇವಾಗ. ಬಟ್ ಇದು ನಮ್ಮ ಮನೆ ಮನೆಯದ್ದಲ್ಲ, ಇದು ನಮ್ಮ ಮನೆ ಹತ್ರ ಇರುವಂಥದ್ದು. ಊರಲ್ಲಂತೂ ತುಂಬಾ ಸೆಕೆ ಇದೆ, ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಆದರೂ ನಾವು ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಮಕ್ಕಳು ಎಂಜಾಯ್ ಮಾಡ್ತಾರೆ, ಅವ್ರಿಗೂ ಖುಷಿ ಊರಿಗೆ ಬಂದಾಗ ಬಸ್ಸಲ್ಲಿ ಹೋಗೋದು, ಈ ಥರ ನಡ್ಕೊಂಡು ಹೋಗೋದು, ಈ ಥರ ಅವ್ರು ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಇವಾಗ ಮನೆಗೆ ರೀಚ್ ಆದ್ವಿ. ಹಾಗೆ ಸಿಟೌಟಲ್ಲಿ ಬಂದು ಕೂತ್ಕೊಂಡ್ರೆ ಇದು ಏನೋ ಕೋ ಇನ್ಸಿಡೆನ್ಸ್ ಅಂತ ಗೊತ್ತಿಲ್ಲ, ನಾವು ಪ್ರತಿ ಸಲ ಊರಿಗೆ ಬಂದಾಗ ಈ ಥರ ಕಾಗೆ ಬಂದೊಂದು ನಮ್ಮ ಎದುರುಗಡೆ ಅಂಗಳದಲ್ಲಿ ಬಂದು ಆಚೆ ಈಚೆ ಓಡಾಡ್ತಾ ಇರುತ್ತೆ. ನಾನು ಅದಕ್ಕೆ ಅಮ್ಮನ ಹತ್ರ ಹೇಳೋದು, ಅದು ನಮ್ಮ ಅಜ್ಜಿ ನಮ್ಮನ್ನು ನೋಡ್ಲಿಕ್ಕೆ ಬಂದಿರಬೇಕು ಅಂತ. ಇದು ನೋಡಿ ನಮ್ಮ ಮನೆಯಲ್ಲಿ ಇರುವಂಥ ಮಿನಿ ಗಾರ್ಡನ್ಸ್. ಜಾಪತ್ರೆ, ಇದು ಕಾಯಿ ಮೆಣಸಿದ್ದು ಬರುತ್ತಲ್ಲ ಅದು ಗಿಡ. ಇದು ಎಲೆ ಅಡಿಕೆ, ಅಲೋವೆರಾ. ಇವಾಗ ಸಮ್ಮರ್ ಅಲ್ವಾ, ಸೊ ಅವುಗಳಿಗೆಲ್ಲ ನೀರು ಸಾಲಲ್ಲ, ಅದರಿಂದ ಅಷ್ಟೊಂದು ಚೆನ್ನಾಗಿ ಬಂದಿರಲ್ಲ ಗಿಡ ಎಲ್ಲ. ಇದು ಬಸಳೆ ಗಿಡ. ಇನ್ನು ಮಳೆ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡ ಎಲ್ಲ, ತುಂಬ ಗ್ರೀನರಿ ಆಗಿರುತ್ತೆ ಮನೆ ಸುತ್ತಮುತ್ತ. ಇದು ನಮ್ಮ ಮನೆಯ ಬ್ಯಾಕ್ ಸೈಡಲ್ಲಿ ಇರುವಂಥ ಪ್ಲ್ಯಾಂಟ್ಸ್. ತೆಂಗಿನ ಮರ ಇದೆ, ಅಡಕೆದಿದೆ, ಕರಿ ಲೀವ್ಸ್ ಇದೆ, ಮ್ಯಾಂಗೋ ಪ್ಲ್ಯಾಂಟ್ ಇದೆ. ಕರಿ ಲೀವ್ಸ್ ಇದು ಪ್ಲ್ಯಾಂಟ್ ನಾನೇ ತಂದು ನೆಟ್ಟಿರೋದು, ಇದಲ್ಲ. ಇದು ಕರಿ ಲೀವ್ಸ್ ಪ್ಲ್ಯಾಂಟ್. ಇದು ಒಂದು ತಂದು ಪ್ಲ್ಯಾಂಟ್ ಅದು ನೆಟ್ಟರೆ ತುಂಬಾ ಬರುತ್ತೆ ಕರಿ ಲೀವ್ಸ್ ಇದ್ದು. ಬನಾನದ್ದಿದೆ, ನೆಕ್ಸ್ಟ್ ಪೆಪ್ಪರ್ ಇದ್ದಿದೆ, ಫ್ಲವರ್ಸ್ ಇದೆ. ನಮಗೇನಾದರೂ ಹಬ್ಬಕ್ಕೆಲ್ಲ ಇಲ್ಲಿ ಬನಾನದ್ದು ಎಲೆ ತರಬೇಕಂತಿಲ್ಲ, ನಮ್ಮನೆ ತೋಟದಲ್ಲೇ ಇರುತ್ತೆ. ಇದು ಈವ್ನಿಂಗ್ ಟೈಮ್, ತುಂಬಾ ಮೋಡ ಆಗಿತ್ತು. ಮಳೆ ಬರ್ಲಿಕ್ಕಂತೇಳಿ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಿ ಈವ್ನಿಂಗ್ ಟೈಮಲ್ಲಿ ಮಳೆ ಬಂತು. ತುಂಬ ಜೋರಾಗಿ ಬಂದಿಲ್ಲ, ಲೈಟಾಗಿ ಮಳೆ ಬಂತು. ಸ್ವಲ್ಪ ವೆದರ್ ಕೂಡ ಕೂಲ್ ಆಯಿತು. ನೈಟ್ ಭಜನಾ ಮಂದಿರದಲ್ಲಿ ಪ್ರೋಗ್ರಾಮ್ ಇರುತ್ತೆ ಅಂತ ಹೇಳಿದ್ದಲ್ವಾ, ಇವಾಗ ಅಲ್ಲಿಗೆ ಎಲ್ಲರೂ ಹೋಗ್ತಾ ಇದ್ದೀವಿ. ನಾವು ಹೋಗುವಾಗ ಅಲ್ಲಿಗೆ ಆಲ್ರೆಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು.
ನೋಡಿ, ಸ್ಟೇಜ್ ಪ್ರೋಗ್ರಾಮ್ ನಡೀತಾ ಇದೆ.
ಸಂಸದ ಅಧ್ಯಕ್ಷರಾದ ಚಿತ್ತಿನ ಶ್ರೀ ಪ್ರಕಾಶ್ ಶೆಟ್ಟಿ ಬೆಳ್ಕರೆ ಬಡಮನೆ ಮೇರು.
ಇವಾಗ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು. ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching. ಎಲ್ರಿಗೂ ಧನ್ಯವಾದಗಳು.